ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಯಶವಂತ್. ಸೊ ನನ್ನ ಜೊತೆ ಈಗ ರೀಲ್ ಸ್ಟಾರ್ Bhumika Basavraj ಇದ್ದಾರೆ, ಮಾತಾಡ್ಸ್ತಾ ಹೋಗ್ತೀನಿ. ಹಾಯ್, ಹೇಗಿದ್ದೀರಾ?
ಹಲೋ, ನಾನು ನಮಸ್ಕಾರ. ಫಸ್ಟ್ ಆಫ್ ಆಲ್ ನಾನು ಚೆನ್ನಾಗಿದ್ದೀನಿ, ನೀವು?
ಚೆನ್ನಾಗಿದ್ದೀನಿ, thank you so much. And ನಿಮ್ಮ ಊರಿಂದ ಯಾವಾಗ ಬಂದ್ರಿ?
ನಮ್ಮ ಊರಿಂದ ಬಂದು ಒಂದು ವೀಕ್ ಆಯಿತು.
ಒಂದು ವೀಕ್ ಆಯಿತು. ಆ್ಯಕ್ಚುಲಿ ನೀವು ಬೆಂಗಳೂರಲ್ಲಿ ಕಾಣೋದೇ ಕಡಿಮೆ ಅಂತ ಒಂದಷ್ಟು ಜನ ಹೇಳ್ತಾ ಇರ್ತಾರೆ.
ನಮ್ಮೂರು ಚಿಕ್ಕಮಂಗ್ಳೂರು ಅಲ್ವಾ, ಸೊ ನಾನು ಯಾವಾಗಲೂ ಅಲ್ಲೇ ಇರ್ತೀನಿ.
ಸೊ ನಿಮ್ಮ ಆ ಒಂದು ರೀಲ್ಸ್ ಬ್ಯಾಕ್ಗ್ರೌಂಡಲ್ಲೇ ಗೊತ್ತಾಗುತ್ತೆ ನೀವು ಮಲೆನಾಡಿನ ಹುಡುಗಿ ಅಂತ. ಸೊ ಹಂಗಾಗಿ ಕೆಲವೊಂದಷ್ಟು ಜನ ಕಮೆಂಟ್ ಮಾಡ್ತಾ ಇರ್ತಾರೆ, ಬೆಂಗಳೂರಿಗೆ ಬನ್ನಿ, ಒಂದಷ್ಟು ಜನ ನಿಮ್ಮನ್ನು ನೋಡಬೇಕು ಅಂತ.
<laughs> ಅದು ಎಲ್ಲ ಕಾಮೆಂಟ್ಸಲ್ಲೂ ಇರುತ್ತೆ, ಬಟ್ ಆಗಾಗ ಬರ್ತಾ ಇರ್ತೀನಿ ಬೆಂಗಳೂರಿಗೆ. ಬಟ್ ಚಿಕ್ಕಮಂಗ್ಳೂರಲ್ಲೇ ನಾನು ಜಾಸ್ತಿ ಟೈಮಲ್ಲೇ ಸ್ಪೆಂಡ್ ಮಾಡೋದು.
ಬಂದು ಹೋಗೋದು ಗೊತ್ತಾಗುತ್ತಾ?
ಇಲ್ಲ ಇಲ್ಲ, ಯಾರಿಗೂ ಗೊತ್ತಾಗಲ್ಲ. <laughs> ಸೀಕ್ರೆಟ್ ಏನಲ್ಲ, ಸುಮ್ಮನೆ ಹಾಗೆ ಬೇಡ ಅಂತ ಜಸ್ಟ್ ನಂದೇನು ಶೂಟ್ಸ್ ಇರುತ್ತೆ ಅಷ್ಟು ಮುಗಿಸ್ಕೊಂಡು ಹೋಗ್ತೀನಿ ಅಷ್ಟೇ.
ಏನಕ್ಕೆ ಆ ಒಂದು ಸೀಕ್ರೆಟ್ನ? ಎಸ್, ಆ್ಯಂಡ್ ಕೆಲವೊಂದು ಫಂಕ್ಷನ್ಗಳಿಗೆ, ಅವಾರ್ಡ್ ಫಂಕ್ಷನ್ಗಳಿಗೆ, ಸೊ ನೀವೆಲ್ಲ ಒಂದಷ್ಟು ರೀಲ್ ಸ್ಟಾರ್ಸ್ ಎಲ್ಲ ಏನಿದ್ದೀರಾ, ಇನ್ಫ್ಲೂಯೆನ್ಸರ್ಸ್ ಎಲ್ಲ ಇರ್ತಾರೆ, ಸೇರ್ತಾ ಇರ್ತಾರೆ, ನೀವು ಬರ್ತಾ ಇರ್ತಾರೆ.
ಹೌದೌದು, ಒಂದೊಂದು ಇವೆಂಟ್ಸ್ ಇರುತ್ತಲ್ಲ, ಅವಾಗ ಸೇರ್ತಾ ಇರ್ತೀವಿ.
ಓಕೆ, ಸೊ ಚಿತ್ತಾರ ಅವಾರ್ಡ್ಸ್ ಅಂತ ಬಂದಾಗ ನಾವು ಟಿವಿಲಿ ನೋಡ್ತಾ ಇರ್ತೀವಿ, ನೀವು ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬರ್ತಾ ಇದ್ದ. And this is 15 year. So ಇವಾಗ ನೀವೇ ಅವಾರ್ಡ್ ಫಂಕ್ಷನಿಗೆ ಬಂದಿದ್ದೀರಾ, ಹೆಂಗೆ ಅನ್ಸ್ತಾ ಇದೆ?
ತುಂಬ ಖುಷಿ ಆಗ್ತಿದೆ. ಆ್ಯಸ್ ಎ ಇನ್ಫ್ಲೂಯೆನ್ಸರ್ ನಾನು ಬಂದಿರೋದು ಚಿತ್ತಾರ ಅವಾರ್ಡ್ಸ್ಗೆ. ಇದು ಫಸ್ಟ್ ಟೈಮು, ಅದು 15 ಇಯರ್ಸ್ ಸೆಲೆಬ್ರೇಷನಿಗೆ ಬರ್ತಿದ್ದು, ಇನ್ನೂ ತುಂಬ ಖುಷಿ ಆಗ್ತಿದೆ.
ಓಕೆ, ಸೊ ಅದೇ ನಾನು ಫಸ್ಟ್ ಹೇಳಿದಾಗ ಅವಾರ್ಡ್ ಫಂಕ್ಷನ್ ಅಂತ ಬಂದಾಗ ನಾವೆಲ್ಲ ಮನೇಲಿ ಕೂತ್ಕೊಂಡು ನೋಡ್ತಾ ಇರ್ತೀವಿ ಫ್ಯಾಮಿಲಿ ಒಟ್ಟಿಗೆ.
ಹೌದೌದು, ನಾನು ಚಿಕ್ಕ ವಯಸ್ಸಲ್ಲೂ ಅಷ್ಟೇ ನೋಡ್ತಾ ಇರ್ತೀನಿ. ನನ್ನ ಫೇವ್ರೆಟ್ ಆ್ಯಕ್ಟ್ರೆಸ್, ಹೀರೋ ಎಲ್ಲ ಬಂದಿರ್ತಾರೆ, ನಾನು ಲೈವಲ್ಲೇ ನೋಡ್ತಾ ಇದ್ದೀನಿ. So special. But ನನ್ನ ಫೇವ್ರೆಟ್ ಹೀರೋಯಿನ್ ಬಂದಿಲ್ಲ, ಅದು ಸ್ವಲ್ಪ ಬೇಜಾರಾಗಿದೆ.
ಯಾರು?
ರಚಿತಾ ರಾಮ್.
ಓಕೆ, ಯಾಕೆ ರಚಿತಾ ರಾಮ್ ಅಷ್ಟೊಂದು ಇಷ್ಟ ಆಯ್ತಾ?
ನಂಗೆ ತುಂಬ ಇಷ್ಟ ಅವರು acting, stylish dressings. So
yes, and ಈಗ ನಿಮ್ಮನ್ನ ರೀಲ್ ಸ್ಟಾರ್ ಅಲ್ಲಿ ಒಂದು ಸಖತ್ ಡ್ಯಾನ್ಸಿಂಗ್ ಕ್ವೀನ್ ಅಂತಾನೆ ಕರೀತಾರೆ. ಅಷ್ಟ್ರ ಮಟ್ಟಿಗೆ ಡ್ಯಾನ್ಸ್ ಎಲ್ಲ ಮಾಡ್ತಾ ಇರ್ತಾರೆ. ಹೆಂಗೆ ಡ್ಯಾನ್ಸ್ ಎಲ್ಲ ಕಲ್ತಿದ್ದೀರಾ ನೀವು?
ಅಷ್ಟು ಇಲ್ಲ ಇಲ್ಲ, ಡ್ಯಾನ್ಸ್ ಏನು ಬರಲ್ಲ, ಬಟ್ ನೋಡಿ ನಂಗೆ ತುಂಬ ಇಷ್ಟ ಡ್ಯಾನ್ಸ್ ಅಂದರೆ.
ನೀವು ಕ್ಲಾಸಿಗೆಲ್ಲ ಏನಾದ್ರು ಸುಮ್ಮನೆ ಹಂಗೆ?
ಇಲ್ಲ ಇಲ್ಲ, ಜಸ್ಟ್ ನೋಡೋದು ಮಾಡೋದು ಇಷ್ಟ ಇಲ್ವಾ, ಮಾಡೋದಷ್ಟೆ.
ಸೊ ಅದು ಹೆಂಗೆ ನೋಡ್ತಿದ್ದಂಗೆ ಅಷ್ಟು ನೀಟಾಗಿ ಅಷ್ಟು ಚೆನ್ನಾಗಿ ಹೆಂಗ್ ಬರುತ್ತೆ ನಿಮ್ಗೆ?
ಗೊತ್ತಿಲ್ಲ, ಬಟ್ ನಂಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ ಅಲ್ಲ, ಸೊ ಹಾಗೆ ಕ್ರಿಯೇಟಿವ್ ಮಾಡ್ಕೊತೀನಿ ಕೆಲವುದು ನೋಡ್ಕೊಂಡು, ಸೊ ಹಾಗೆ.
ಎಸ್ ಸರ್, Bhumika Basavraj ಅವರು ಒಂದು 5 ಇಯರ್ಸ್ ಬ್ಯಾಕ್ ಹೇಗಿದ್ರು, ಈಗ 5 ಇಯರ್ಸ್ ಆದ್ಮೇಲೆ ಹೆಂಗೆಲ್ಲ ಗ್ರೋತ್ ಆಗಿದೆ?
ಹೌದು, ಡ್ರಾಸ್ಟಿಕ್ ಚೇಂಜ್. ಆ್ಯಕ್ಚುಲಿ ನನಗೆ ಗೊತ್ತಿಲ್ಲ ನಾನು ಇಲ್ಲಿಗೆ ಬರ್ತೀನಿ ಹೇಗೆ ಅಂತ. ಆ್ಯಂಡ್ ನಾನು ಓದಿರೋದು ಏನೋ ಇಂಜಿನಿಯರಿಂಗು. ಸೊ ಆ ಟೈಮ್ ಹೆಂಗಿದೆ ಅಂದರೆ ಬೆಳಿಗ್ಗೆ ಕುತ್ಕೊಳ್ಳೋದು ಆ ಥರ ಇತ್ತು. ಒಂದು ಯಾವುದೋ ಒಂದು ಸರ್ಟನ್ ವೀಡಿಯೋ ಫುಲ್ ವೈರಲ್ ಆಯಿತು. ಸೊ ಅಲ್ಲಿಂದ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ, ಲೈಕ್ ವೀಡಿಯೋಸ್ ಆ್ಯಂಡ್ ಕ್ರಿಯೇಟಿವ್ ಆಗಿ.
ಎಸ್ ಸರ್, ಆ್ಯಂಡ್ ಸೋಷಿಯಲ್ media ಅಂತ ಬಂದಾಗ, ರೀಲ್ಸ್ ಅಂತ ಬಂದಾಗ ಪಾಸಿಟಿವ್ ಕಮೆಂಟ್ಸ್ಗಳು ಎಷ್ಟಿರುತ್ತೋ ನೆಗೆಟಿವ್ ಕಮೆಂಟ್ಸ್ಗಳು ಅಷ್ಟೇ ಇರುತ್ತೆ.
ಹೌದೌದೌದೌದು,
ಸೊ ಈ ರೀಲ್ಸ್ ಅಂತ ಬಂದಾಗ, ಇನ್ಫ್ಲೂಯೆನ್ಸರ್ಸ್ ಅಂತ ಬಂದಾಗ ಎಷ್ಟು ಮಟ್ಟಿಗೆ ತಲೆ ಕೆಡ್ಸ್ಕೊಳ್ತಾರ, ತಲೆ ಕೆಡ್ಸ್ಕೊಳಲ್ವ?
ಒಬ್ಬೊಬ್ಬರು ತಲೆ ಕೆಡ್ಸ್ಕೊತಾರೆ, ಒಬ್ಬೊಬ್ಬರು ಬಿಡ್ತಾರೆ. ಬಟ್ ಪಾಸಿಟಿವ್ ನೆಗೆಟಿವ್ ಎರಡೂ ನಾನು ಅಕ್ಸೆಪ್ಟ್ ಮಾಡ್ಕೊತೀವಿ. ಯಾಕೆ ಅಂದರೆ ಪಾಸಿಟಿವ್ ಬಂದಾಗ ಖುಷಿ ಆಗುತ್ತೆ, ನೆಗೆಟಿವ್ ಬಂದಾಗ ಒಂದು ಸ್ವಲ್ಪ ದುಃಖ ಆಗುತ್ತೆ. ಬಟ್ ನೋಡ್ತೀನಿ ನಾನು, ಓಕೆ ಏನು ತಪ್ಪಾಗಿದೆ ಅಂತ. ಓಕೆ, ನಾನು ಅದನ್ನ ಸರಿ ಮಾಡ್ಕೊತೀನಿ. ಕೆಲವ್ರು ಇನ್ನೂ ನೆಗೆಟಿವ್ ಹೇಳೋರು ಇದ್ದಾರೆ, ಬಟ್ ಅದ್ರ ಬಗ್ಗೆ ಏನೂ ಮಾತಾಡೋಕ್ಕಾಗಲ್ಲ. ಎಲ್ಲರ ಇದರಲ್ಲಿ ಇದ್ದೇ ಇರುತ್ತೆ ನೆಗೆಟಿವಿಟಿ. ಸೊ
ಆ್ಯಂಡ್ ಇತ್ತೀಚೆಗೆ ನೀವು ಕೂಡ ಅದಕ್ಕೆ ಕಮೆಂಟ್ಗೆ ಒಂದು ರಿಪ್ಲೈ ಮಾಡಿದ್ರಿ, ಒಂದು ಸಾಂಗ್ ಮಾಡಿದ್ರಿ. ಸೊ ಅದಕ್ಕೆ ಒಂದು ಕಮೆಂಟ್ ಬಂತು. ಆ ಕಮೆಂಟ್ಗೆ ತುಂಬ ನೀಟಾಗಿ ಕಾಮಾಗಿ ರಿಪ್ಲೈ ಕಾಣಿಸ್ತದೆ ನಮಗೆ.
ಹೌದು ಹೌದು, ಅದ್ರ ಬಗ್ಗೆ ಏನೂ ಹೇಳೋಕ್ಕಾಗಲ್ಲ. ಸೊ ಅವ್ರು ಕಾಮೆಂಟ್ ಮಾಡಿದ್ದಾರೆ, ಸೊ ರಿಪ್ಲೈ ಮಾಡಬೇಕಲ್ವಾ, ಹಾಗಾಗಿ ಕ್ಲೀನಾಗಿ ಕಾಮಾಗಿ ರಿಪ್ಲೈ ಕೊಟ್ಟಿದ್ದೀನಿ ಅಷ್ಟೆ.
ಎಸ್, ಸೂಪರ್. ಆ್ಯಂಡ್ ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ತುಂಬ ಚೆನ್ನಾಗಿತ್ತು ರೀಲ್ಸ್ಗಳಲ್ಲಿ. ಆ್ಯಂಡ್ ಇವತ್ತು ಕೂಡ ತುಂಬ ಬ್ಯೂಟಿಫುಲ್ ಆಗಿ ರೆಡಿಯಾಗಿ ಬಂದಿರಾ. ಈ ಒಂದು ಔಟ್ಫಿಟ್ ಬಗ್ಗೆ ಹೇಳೋದಾದ್ರೆ?
ಈ ಔಟ್ಫಿಟ್ ಆ್ಯಕ್ಚುಲಿ ನಾನು ಸೈಮಾ ಅವಾರ್ಡಿಗೆ ದುಬೈಗೆ ಹೋಗಿದ್ದೆ, ಅಲ್ಲಿ ನಾನು ಪರ್ಚೇಸ್ ಮಾಡಿದ್ದು ಇದು ಈ ಡ್ರೆಸ್ಸು. ಸೊ ಇವತ್ತು ಅವಕಾಶ ಸಿಕ್ತು ಹಾಕೊಳಕ್ಕೆ <laughs> ಅಷ್ಟೆ.
ಎಸ್, ಫೈನಲಿ ಒಂದು ಅವಾರ್ಡ್ ಫಂಕ್ಷನ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವಾರ್ಡ್ ಫಂಕ್ಷನ್ ಒಂದ್ಸಲ ಸ್ಪೆಷಲ್ಲು, ಏನು ವರ್ಕ್ ಮಾಡಿರ್ತಾರೆ, ಅದೆಲ್ಲ ಗುರ್ತಿಸಿ ಅವಾರ್ಡ್ ಕೊಡ್ತಾರಲ್ಲ, ತುಂಬಾ ಚೆನ್ನಾಗಾಗುತ್ತೆ.
ಆ್ಯಂಡ್ ಫೈನಲ್ ಕ್ವಶನ್, ನಿಮ್ಮನ್ನು ಇಷ್ಟಪಡೋರಿಗೆ, ನಿಮ್ಮನ್ನು ಹೇಟ್ ಮಾಡೋರಿಗೆ ಏನು ಹೇಳ್ತೀರಾ?
Thank you so much ಅಷ್ಟೆ.
That's it, and thank you so much ಬಂದಿದ್ದಕ್ಕೆ. Thank you so much and.